ಇನ್ಮೇಲೆ ರೈತರೆಲ್ಲ ನೇಗಿಲು ಹಿಡಿದು ಹೊಲಕ್ಕೆ ಹೋಗಿ ಕಷ್ಟಪಡುವ ಅವಶ್ಯಕತೆ ಇಲ್ಲ. ಯಾಕೆಂದರೆ ಅವರ ಕೆಲಸವನ್ನು 5 ಪಟ್ಟು ಕಡಿಮೆ ಮಾಡಲು ನಾವೊಂದು ಅದ್ಭುತ ಮಷೀನ್ ತಂದಿದ್ವಿ. ಇವತ್ತು ನಾನು ನಿಮಗೆ ಕಾವೇರಿ ಪವರ್ ವೀಡರ್ ಬಗ್ಗೆ ಹೇಳೋಕೆ ಹೋಗ್ತಾ ಇದ್ದೀನಿ. ಈ ಮಷೀನ್ ಜೊತೆ 7.5 HP petrol ಇಂಜಿನ್ನ ಕೊಡ್ತಾ ಇದ್ದೀವಿ. ನಮ್ಮ ಮಷೀನ್ ನೋಡೋಕ್ಕೆ ಸಾಧಾರಣವಾಗಿ ಕಂಡ್ರೂ ದೊಡ್ಡ ದೊಡ್ಡ ಮಷೀನಿಗೆ ಟಕ್ಕರ್ ಕೊಡುವಂತೆ ಕೆಲಸ ಮಾಡುತ್ತದೆ. ಈ ಮಷೀನ್ ಜೊತೆ ಡಬಲ್ ಸಸ್ಪೆನ್ಷನ್ ಕೊಡ್ತಾ ಇದ್ದೀವಿ. ಹಾಗಾಗಿ ಈ ಮಷೀನ್ ಬಳಸುವಾಗ ಕಡಿಮೆ ವೈಬ್ರೇಷನ್ ಆಗುತ್ತದೆ ಮತ್ತು ಮೈಕೈ ನೋವು ಕೂಡ ಆಗುವುದಿಲ್ಲ. ಜೊತೆಗೆ ಪೆಟ್ರೋಲ್ ಕೂಡ ಉಳಿಯುತ್ತದೆ. ಮತ್ತೊಂದು ವಿಶೇಷತೆ ಏನಪ್ಪಾ ಅಂದರೆ, ಈ ಮಷೀನ್ ಆಂಗಲ್ ಅಂಡ್ ಹೈಟ್ ಕೂಡ ಅಡ್ಜಸ್ಟ್ ಮಾಡ್ಕೋಬಹುದು. ಈ ಮಷೀನ್ ಜೊತೆ ಸೇಫ್ಟಿ ಕ್ಲಚ್ ಕೊಡುತ್ತಿರೋದ್ರಿಂದ ನೀವು ಈ ಮಷೀನ್ ಬಳಸುವಾಗ ಮಷೀನನ್ನು ಏನಾದರೂ ಕೈ ಬಿಟ್ಟರೆ ತಾನಾಗಿಯೇ ಆಫ್ ಆಗುತ್ತದೆ. ಸಂಜೆ ಅಥವಾ ರಾತ್ರಿ ಹೊತ್ತು ಬಳಸೋಕೆ ಅಂತ ಇದರ ಜೊತೆ LED light ಕೂಡ ಕೊಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಈ ಮಷೀನ್ ಜೊತೆ 500 kg capacity ಇರುವ ಟ್ರಾಲಿ ಅಟ್ಯಾಚ್ಮೆಂಟ್ ಕೂಡ ಕೊಡ್ತಾ ಇದ್ದೀವಿ. ಈ ಮಷೀನ್ ಜೊತೆ ನಿಮಗೆ ಬೇಕು ಅನಿಸಿದರೆ HTP pump attachment ಕೂಡ ಕೊಡ್ತೀವಿ. ಈ ಮಷೀನ್ ತೆಗೆದುಕೊಂಡು ನಿಮ್ಮ ಜೀವನವನ್ನು ಸುಲಭ ಮಾಡಿಕೊಳ್ಳಬೇಕು ಅಂದುಕೊಂಡಿದ್ದರೆ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ಕಾಲ್ ಮಾಡಿ ಈ ಮಷೀನನ್ನು ಬುಕ್ ಮಾಡಿ.